ನಾವು 2 ಲಕ್ಷ ಲೀಡ್ಲೆ ಬರ್ತೀವಿ, ದಮ್ ಇದ್ರೆ ನೀ ಪಕ್ಷೇತರ ನಿಂದ್ರು, ತಯಾರಾಗಿನ ಬಾರಪ್ಪ, ದಮ್ ಇದ್ರೆ ನೀನು ನಿಂದ್ರಲಕ್ ಬಾ. ಪ್ರತಿ ಎಲೆಕ್ಷನ್ ಬಂದ್ರೆ ಶಿವಾನಂದ ಪಾಟೀಲ್ ಒಂದು ಚಟ ಬಿದ್ದೆ, ನಾ ಬಿಜಾಪುರಕ್ಕೆ ನಿಂದಿರ್ತೀನಿ, ಬಬಲೇಶ್ವರಕ್ಕೆ ನಿಂದಿರ್ತೀನಿ, ಮುದ್ದೆ ಬೆಳಕು ನಿಂದಿರ್ತೀನಿ, ನಿನಗೇನು ಪೇಮೆಂಟ್ ಕೊಡೋದಿಲ್ಲ ಬಾ. ನಾ ಹೇಳಿನ 2018ರಾಗ, ಮೊನ್ನೆ ಎಲೆಕ್ಷನ್ದಾಗ ಹೇಳಿನ ಅವನಿಗೆ, ನಿಂತು ಬಿಡು ಮಾರ, ಯಾರ್ಯಾರ್ದು ತಿಂಡಿ ಐತಿ ಬಿಜಾಪುರ್ನಾಗ, ನಾ ನಿಂತು ಬಿಡ್ರಿ ಅಂತ ಹೇಳೇನಿ. ನಿಂದ್ರದು ಇಲ್ಲ ನಮಗೆ ಇಲ್ರಿ, ಅವ್ನು ಬಂದು ನಿಂತ್ರು ನಿಂದ್ರು ಮಾರ, ಅವ್ನು ಕುಲ್ಲಾರೆ ಆಗ್ತದೆ. ಈಗ ಜಿಗಜಿನವ್ರು ಕೇಳ್ದ, ಇನ್ನು ಡಿಲಿಮಿಟೇಷನ್ ಆಗೋದೈತಿ ಲೋಕಸಭಾ ವಿಧಾನಸಭಾ, ಆಯ್ತು ಬಾರಪ್ಪ, ಅವಾಗ MP ನಾನು ಬರ್ತೀನಿ, ನೀನು ಬಾ. ಏನು ಕೆಲಸ ಮಾಡಿ ನೀವು? ತಿನ್ನೋದು ಬಿಟ್ರೆ ಏನು ಕೆಲಸ ಮಾಡ್ರಿ? ನಾ ಬಿಜಾಪುರ್ನಾಗ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ತೀನಿ, ಯಾವ ಸಿದ್ದೇಶ್ವರ ಗುಡಿಯು, ನೀವು ನಿಮ್ಮ ಮನೆಯು ಕಟ್ಕೊಂಡ್ರಿ. ನನಗೇನು ಹೇಳ್ತಾರೋ, ನಾ ಹಾಸ್ಪಿಟ್ಲ್ ಕಟ್ಟೀನಿ, ನಾ ದೊಡ್ಡ ದೊಡ್ಡ ಸ್ಕೂಲ್ ಕಾಲೇಜ್ ಕಟ್ಟೀನಿ, ಗೋಶಾಲೆ ತೆಗೆದೀನಿ. ಮಾಡ್ರಪ್ಪ ನೀವು ಯಾರ್ಯಾರ್ದು ಭಾಳ ದಿಮಾಕ್ ಮಾಡ್ತಿರಲ್ಲ, ಬರೀ ಈ ಸಲ ಲೋಕಸಭಾ ಜನರಲ್ ಆಯ್ತಂದ್ರೆ ನಾನೇ ನಿಂದಿರ್ತೀನಿ ಬಾ. ಈಗ ಅಂಜಿಕೆಗೆ ಪಂಜಿಕೆಗೆ ನೀ ಎಲ್ಲರೇ ಮಂತ್ರಿ ಅದಿ ಅಂತ ಹೇಳಿ ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ನೋಟಿಸ್ ಕೊಡೋದು, ನೀ 10 ನೋಟಿಸ್ ಕೊಡು ಕೋರ್ಟ್ನಾಗ, ನಿನ್ನ ಚೀಬಾರಿ ಹಾಕ್ಸಿ ಬರ್ತೀನಿ ನಿನ್ನೆ. ನೀನು ಹಾಕ್ಯಾರಿಲ್ಲ ಹೈಕೋರ್ಟ್ನಾಗ. ಯಾವ್ದಕ್ಕಪ್ಪ ನಿಮ್ದೇನು ತಗಲಕ್ಕ ದರ್ಬಾರ ಮಗಲ್ನ ದರ್ಬಾರ ತಿಳ್ಕೊಂಡ್ರೆ ಬೈದಾರ ನೀನೆ ಕೋರ್ಟ್ನಾಗ. ಯಾರೂ ಅಂಜಬೇಡ್ರಿ, ಯಾರು ಆ ಪಾರ್ಟಿ ಈ ಪಾರ್ಟಿ ಮಾಡ್ತೀನಿ ಅಂತ ಯಾರು ಫೋನ್ ಮಾಡಿದ್ರೆ ಡೈರೆಕ್ಟ್ ನಮಗೆ ಹೇಳ್ರಿ. ಇಲ್ಲಂದ್ರೆ ನಾವು ಈ ಸಲ ನರೇಂದ್ರ ಮೋದಿ ಅವ್ರನ್ನ ಬಿಜಾಪುರನಿಂದ ರಮೇಶ್ ಜಿಗಜಿನವ್ರ ಮೋತಿ ನೋಡಿ ಅಲ್ಲ, ನನ್ನ ಮೋತಿ ನೋಡಿ ಅಲ್ಲ, ನಮ್ಮ ದೇಶದ ಸಲುವಾಗಿ ನಾವು ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಅದ. ಇವತ್ತಿನಿಂದ ಯಾರೂ ಮನ್ಯಾಗ ಕುಂಡ್ರಬ್ಯಾಡ್ರಿ. ಎಲ್ಲರೂ ಎಷ್ಟು ನಾ ಕಾರ್ಯಕರ್ತನು ಅಲ್ಲಿಂದ ನೋಡ್ಕೋತ ಬಂದೆ, ಹಾಗೆ ಎಲ್ಲ ಕಡೆ ನನ್ನ ಕಣ್ಣು ಇರ್ತದ. ಇದ್ರೊಳಗೆ ಎಷ್ಟು ಮಾಡೋರು ಅದಾರ, ಎಷ್ಟು ಕತ್ರಿ ತೊಗೊಂಡು ಬಂದಾರ ಎಲ್ಲ ಗುರ್ತೈತೆ ನನಗೆ. ಅವರೆಲ್ಲ.